Hi hello guys, ಎಲ್ಲರೂ ಇದ್ರ ಅಂತ ಸೂಪರ್ ಆಗಿದ್ದೀನಿ ಅಂತ ವ್ಲಾಗ್ ಇವಾಗ ಶುರು ಮಾಡಿದ್ವಿ. ನಾನು ನಿಮ್ಮ Ganavi Vijay. ಲೈಕ್ ಮಾಡಿ, ವಿಡಿಯೋನ ಫುಲ್ ನೋಡಿ.
ಎಲ್ಲ ಲೈಕ್ ಮಾಡಿ ಗೈಸ್, ವಿಡಿಯೋಗೆ ಹಂಡ್ರೆಡ್ ಲೈಕ್ಸ್ ಕೊಡಿ. ಇಷ್ಟು ದಿನ ಲೈಕ್ಸೇ ಬರೋದಿಲ್ಲ ಗೈಸ್. ಸೊ ನನ್ನ ಮಗ ಕುರ್ಕುರೆ ತೋರಿಸ್ತಾ ಇದ್ದಾನೆ, ಕೊಡೋ ಅವ್ರಿಗೊಂದ ಲೈಕ್ ಮಾಡಿ. ಏನೆಲ್ಲ ಯಾರಿಗೋಸ್ಕರ? ನಿಂಗೋಸ್ಕರನಾ? ದಿವ ನೀನು ಲೈಕ್ ಮಾಡಿ ಅಂತ ಕೇಳಲ್ವಾ? ಇವನಿಗೋಸ್ಕರ ಡಿಸ್ಲೈಕ್ ಮಾಡಿ ಗೈಸ್. ಸೊ ಬೇಡ ಡಿಸ್ಲೈಕ್ ಡಿಸ್ಲೈಕ್. ಸೊ ಡ್ಯೂಟಿಯಿಂದ ಬರ್ತಿದ್ದಂಗೆ ಸಿಕ್ಕಾಪಟ್ಟೆ ತಲೆ ನೋತೈತೆ ಗೈಸ್, ಏನಕ್ಕೆ ಅಂತ ಗೊತ್ತಿಲ್ಲ. ಅದಕ್ಕೆ ನಮ್ಮ ನವಿ ಕಾಫಿ ಮಾಡ್ಕೊಡ್ತೀನಿ ರೀ ಅಂತ ಹೇಳ್ಬಿಟ್ಟು ಕಾಫಿ ಮಾಡ್ಕೊಡ್ತಾ ಇದ್ದಾರೆ. ಟೀನಾ? ಓಕೆ. ಅಪರೂಪಕ್ಕೆ ಒಂದಿನ ಈ ಥರ ತಲೆನೋವು ಬರ್ತದೆ ಗೈಸ್, ಯಾವಾಗಲೂ ಬರಲ್ಲ. ಹ್ಞೂ ಒಂಥರ ಮೈಗ್ರೇನ್ ಥರ ಸಿಕ್ಕಾಪಟ್ಟೆ ತಲೆ ಹಂಗೆ ನೋವುತ್ತೆ, ಅವಾಗವಾಗ ನೋವ್ತಾ ಇರುತ್ತೆ ನನಗೆ. ಇದೊಂದು ಪ್ರಾಬ್ಲಮ್ ಐತಿ, ಒಬ್ಬೊಬ್ರಿಗೆ ತಲೆನೋವೇ ಬರಲ್ಲ, ನನಗಂತೂ.
ನಿದ್ದೆ ಎಲ್ಲ ತಲೆನೋವು ಬರೋದು ಅದು.
ಹೌದಾ? ಮನುಷ್ಯ ಆರು ಅವರ್ ನಿದ್ದೆ ಮಾಡ್ರೆ ಸಾಕು, ನಾವು ಆರು ಅವರ್ಗಿಂತ ಜಾಸ್ತಿನೇ ನಿದ್ದೆ ಮಾಡ್ತೀವಿ ಗೊತ್ತಾ? ಕೆಲ್ಸಕ್ಕೆ ತಕ್ಕನಾಗ ನಿದ್ದೆ ಮಾಡೋಕೆ ಅನ್ಸುತ್ತೆ. ನಾವು ಜಾಸ್ತಿ ಕೆಲಸ ಮಾಡ್ತೀವಲ್ಲ, ಸ್ವಲ್ಪ ಜಾಸ್ತಿ ನಿದ್ದೆ ಮಾಡೋಕೆ ಅನ್ಸುತ್ತೆ ಅಲ್ಲ ಗೈಸ್. ಸೊ ನಮ್ಮ ನವಿಗೂ ಅವಾಗವಾಗ ಅದೇ ಥರ ತಲೆನೋವು ಬರುತ್ತೆ, ಆದರೂ ತಡ್ಕೋತಾರೆ ಅವರು. ನಮಗಂತೂ ತಡೆಯೋಕ್ಕಾಗಲ್ಲ. ನಾನಂತೂ ಒಂದು ಟ್ಯಾಬ್ಲೆಟ್ ತಗೊಂಡೇ ತಗೊಂಡ್ಬಿಡ್ತೀನಿ, ತಡ್ಕೊಳಕ್ಕಾಗಲ್ಲ ತಲೆ. ನಮಗೊಂದು ಮಸಾಲ ಟೀ, ಅವ್ರಿಗೊಂದು lemon tea. Thank you so much ಹೆಂಡ್ತಿ. ಎಷ್ಟು ಕ್ಯೂಟ್ ಆಗೈತೆ ನೋಡಿ ನಿಂದು ಕೆನ್ನೆ.
ಸಾಕು.
ಗೈಸ್, ನಮ್ಮ ನವಿ ಅವರು ಇವಾಗ ಒಂದು ಇದಿಟ್ಕೊಂಡಿದ್ದಾರೆ, ಬೇಗ ಅಡುಗೆ ಮಾಡಿ ಬೇಗ ತಿಂದು ಲೇಟಾಗಿ ಮಲ್ಕೊಳ್ಳೋದು. ಬೇಗ ಮಲ್ಕೋಬೇಕು ಅಂತ ಕಾನ್ಸೆಪ್ಟ್ ಇದು, ಆದರೆ ನಮ್ಮ ಎರಡು ಮಕ್ಕಳು ಬೇಗ ಮಲ್ಕೊಳ್ದಲ್ಲೇ ಇರೋದು ಕಾರಣ.
ಲೇಟ್ಗೆ ಎಷ್ಟು ಹನ್ನೆರಡು ಹನ್ನೊಂದು ಗಂಟೆ ಗಂಟೆ ಹನ್ನೊ ಹನ್ನೊಂದು ಮುಕ್ಕಾಲಿಗೆ ಮನಿಕಂಡು ಬೆಳಿಗ್ಗೆ ನಮ್ಮನೆಯವರು ಐದು ಮುಕ್ಕಾಲ್ಗೆ ಅಲಾರಾಮ್ ಕೊಡಿಸ್ಬಿಟ್ಟಿದ್ರು ಗೈಸ್, ಎದ್ದಳಕ್ ಆಯ್ತಾರ. ಪಾಪ ದಿವಿ ಕೊಡಿಲಿ.
ಯಾರು ತಪ್ಪು ಬೇಗ ಮಲ್ಕೊಳ್ದೇ ಇರೋದು?
ನಿಮ್ದು ಮತ್ತೆ ನಿಮ್ ಮಕ್ಳದು.
ಫಸ್ಟ್ ಆಫ್ ಆಲ್ ನಾನೇನು ತೊಂದರೆ ಕೊಡ್ತೀನಿ ನಿನಗೆ?
ನೆನ್ನೆ ಎಷ್ಟೊತ್ತಿಗೆ ಸ್ನಾನ ಮಾಡಿದ್ರಿ ನೀವು?
ಒಂಬತ್ತು ವರೆ.
ಹಾ.
ಹ್ಞೂ, ಅದರಲ್ಲೇನು ನಮ್ಮದು. ಹ್ಞೂ ಆಯ್ತು ಮಾತಾಡಪ್ಪ. ಇನ್ನೊಂದೇನು ಗೊತ್ತಾ ಗೈಸ್, ಇವನು ಮಧ್ಯಾಹ್ನ ಮಲಗಲ್ಲ, ಬೆಳಿಗ್ಗೆ ಲೇಟಾಗಿ ಎದ್ದೇಳ್ತಾನೆ.
ಇಲ್ಲ, ಬೆಳಗ್ಗೆನು ಎಂಟು ಗಂಟೆಗೆ ಎದ್ದೇಳ್ತಾನೆ. ಫಸ್ಟ್ ಹತ್ತು ಗಂಟೆಗೆ ಎದ್ದೇಳೋನು. ಬೆಳಗ್ಗೆನು ಬೇಗ ಎದ್ದಿ
ಹಾಂ, ಆದ್ರೂ ಈಗ
ಹನ್ನೊಂದು ಮುಕ್ಕಾಲ್ ಗಂಟೆ ಎಚ್ಚರಾಗಿರ್ತಾನೆ.
ರಾತ್ರಿ ಹೊತ್ತು ಬೇಗ ಮಲ್ಕೊಳ್ಳಲ್ಲ. ಎಷ್ಟು ಹಿಂಸೆ ಕೊಡ್ತಾನೆ ಗೊತ್ತಾ ಗೈಸ್, ಆಟ ಆಡಿಸಿ ಆಟ ಆಡಿಸಿ ಆಟ ಆಡಿಸಿ ಅಂತ.
ಏನಾದ್ರು ಮಧ್ಯಾಹ್ನ ಮನಗಿಸ್ಬಿಡ್ತೀನಿ ಅನ್ಕೊಳ್ಳಿ, ಬೈದಿ ಹೊಡ್ದಿ ರಾತ್ರಿ ಒಂದ್ ಗಂಟೆ ಎರಡು ಗಂಟೆ ಮೂರ್ ಗಂಟೆ ಆದ್ರೂ ಮಲಗಲ್ಲ. ಅದಕ್ಕೆ ಮಧ್ಯಾಹ್ನ ನಾನೇ ಬಿಡಪ್ಪ ಬೇಡ ಮನಿಕೋಬೇಡ ಅಂತ ಸುಮ್ಮನೆ ಆಗ್ಬಿಡ್ತೀನಿ.
ಹ್ಮ್ ನಮ್ ದಿವ ಅಷ್ಟು ಒಟ್ನಲ್ಲಿ ಅವ್ರ ಅಪ್ಪ ಇರಬೇಕು ಕಿತ್ತಾಡಕ್ಕೆ ಜೊತೆಲಿ. ಸೊ ಹಾಗೆ ನಮ್ಮ ದಿವನೊಬ್ರು ಇಷ್ಟಪಡ್ತಿದ್ರಲ್ಲ ವಿಕ್ರಮ್ ಅನ್ನೋರು, ಎಲ್ಲಿ ಬ್ರೋ ಕಮೆಂಟ್ ಹಾಕ್ತಲ್ಲ ನೀವು? ಕಮೆಂಟ್ ಹಾಕಿ. ವಿಡಿಯೋ ನೋಡ್ತಾ ಇದ್ರ ಇಲ್ವಾ ಗೊತ್ತಿಲ್ಲ.
ಅವ್ರು ಹುಡ್ಗಿನ ಹುಡ್ಗನು?
ಹುಡ್ಗ ಹುಡ್ಗಿ ಅನ್ಕೊಂಡಿದ್ದ ಯಾಕೆ ಅಷ್ಟೊಂದು ಕಮೆಂಟ್ ಹಾಕ್ತಾರೆ ಅಂತನಾ?
ಹೌದಾ? ಹ್ಮ್ ಹ್ಮ್
ಇಲ್ಲ. ಯಾಕೆ ನಿನಗೆ ಅವ್ರ ಇಷ್ಟನಾ ಇಷ್ಟ ಇಲ್ವಾ? ಹೋಗು,
ಇಷ್ಟ ಅನ್ಬೇಕು, ಅವ್ರು ಬ್ಯಾಡ್ ಬಾಯ್ ಅಂತಾರೆ.
ನಿನಗೆ ಎಷ್ಟೊಂದು ಕಮೆಂಟ್ ಹಾಕ್ತಾರೆ ಮಗನೇ. ಖುಷಿ, ನಿನಗೆ ಇಷ್ಟನಾ ಅವರು?
ನೋಡೇ ಇಲ್ವಲ್ಲ, ಅದೇನ್ ಇಷ್ಟ ಅಂತಾರೆ ಬನ್ನಿ.
ಕಮೆಂಟಲ್ಲೇ ನೋಡಿರ್ತಾರಲ್ಲ. ನಿನ್ನೆ ವಿಡಿಯೋಗೆ ಏನೋ ಒಂದು ಪ್ರಾಬ್ಲಮ್ ಆಗೈತೆ, ನಿಮ್ಮ ಮಕ್ಕಳು ಇಬ್ರು ಡ್ಯಾನ್ಸ್ ಮಾಡ್ತಿದ್ರು ಅನ್ಸುತ್ತೆ ಚೇರ್ ಮೇಲೆ ಕೂತ್ಕೊಂಡು. ಕಮೆಂಟ ಯೂಟ್ಯೂಬರೇ ಆಫ್ ಮಾಡ್ತಾ ಇದ್ದಾರೆ ಕಮ್ಯುನಿಟಿ ಗೈಡ್ಲೈನ್ಸ್ ಇಂದವು. ನಾನು ಎರಡು ಸತಿ ಆಫ್ ಮಾಡೋರು, ಎರಡು ಸತಿ ಆನ್ ಮಾಡ್ತೀನಿ. ಆಮೇಲೆ ನಾನು ಮತ್ತೆ ಆನ್ ಮಾಡೋಕ್ಕೆ ಹೋಗಲಿಲ್ಲ. ಆಮೇಲೆ ಅದ್ರ ಪಾಡಿಗೆ ಅದೇ ಆನ್ ಆಗಿತ್ತು. ಕಮ್ಯುನಿಟಿ ಗೈಡ್ಲೈನ್ಸ್ ಬಂದರೆ ಗೈಸ್ ಕಮೆಂಟ್ಸ್ ಅದೇ ಆಫ್ ಆಗುತ್ತೆ. ನಾವು ಮತ್ತೆ ಮತ್ತೆ ಆನ್ ಮಾಡಿದ್ರೆ ವಿಡಿಯೋನೇ ಡಿಲೀಟ್ ಮಾಡಿಬಿಡ್ತಾರೆ. ಈ ಮಕ್ಕಳಿಂದವ ಈ ಥರ ಚೇರ್ ಮೇಲೆ ಹತ್ತಿರೋದು ಅಥವಾ ನ್ಯಾತಾಡ್ತಿರೋದು, ಚಾಕು ಹತ್ರ ಇರೋದು,
ಮತ್ತೆ ತೋರ್ಸಿದ್ರಲ್ರಿ.
ಆ ಥರದ್ದು ಹಾಕಿದ್ರೆ ಹೇಳ್ತಾ ಇರೋದು. ನ್ಯಾತಾಡ್ತಾ ಇರಬಾರ್ದು, ಆಮೇಲೆ ಕೂತಿರ್ಬಾರ್ದು. ಆ ಥರದ್ದು ವೀಡಿಯೋಸ್ ಎಲ್ಲ ಹಾಕಿದ್ರೆ ಡಿಲೀಟ್ ಮಾಡ್ಬಿಡ್ತಾರೆ ಯೂಟ್ಯೂಬರೇ. ಫಸ್ಟ್ ಎರಡು ಸತಿ ವಾರ್ನಿಂಗ್ ಕೊಡ್ತಾರೆ. ತುಂಬ ವೀಡಿಯೋಸ್ ಡಿಲೀಟ್ ಆಗಿದೆ ಗೈಸ್ ನಮ್ಮ ಖುಷಿಯಿಂದ ಮತ್ತು ದೇವನಿಂದ,
ಜೀವನದಿಂದ ಏನ್ ಅಷ್ಟಿಲ್ಲ, ಖುಷಿನೇ ತುಂಬಾ.
ಖುಷಿಯಿಂದ. ಹಾಂ, ಅಕಸ್ಮಾತ್ ಈ ಚಾಕು ಇರೋತ್ರ ಮಕ್ಳಿಗೆ ಏನಾರ ನಾವು ತೋರ್ಸಿದ್ರೆ ಮುಗೀತು ಕತೆ.
ನಾನು ನನ್ ವಿಡಿಯೋ ನೋಡ್ತೀನಿ, ಅಲ್ಲಿ ತೋರಿಸ್ತಾರೆ, ಆದ್ರೂ ಅದ್ ವಿಡಿಯೋ ಏನು ಡಿಲೀಟ್ ಮಾಡಲ್ಲ.
ಚಾಕು ಹತ್ರ ಇರೋದ, ಚಾಕು ಹತ್ರ ಇರೋದ
ಹಾ ಹ್ಮ್ ಆಮೇಲೆ ನಮ್ಮನ್ನ ಚಡ್ಡಿ ಹಾಕಿಲ್ದೋಗಿರೋದು ತೋರ್ಸ, ಚಡ್ಡಿ ಆ ತರ.
ಪರವಾಗಿಲ್ಲ, ಅದನ್ನು ತೋರ್ಸಿದ್ರೆ ಏನಾಗಲ್ಲ. ಚಡ್ಡಿ ಹಾಕಿಲ್ಲದ್ದು ಪ್ಯಾಂಪರ್ಸ್ ಇದ್ರೆ ಓಕೆ.
ನೀವು ಯಾವಾಗ ಪ್ಯಾಂಪರ್ಸ್ ಅಲ್ಲ, ಯಾರು ಚಡ್ಡಿನ ಹಾಕೋದು ವಿಡಿಯೋ ಮಾಡೋರೆ.
ಹ್ಮ್
ನಮ್ ದಿವಂಗ ಹತ್ರ ವಿಡಿಯೋ ಒಂದ್ಸಲಿ ಮಾಡ್ದಾಗ ಬೈತಿದ್ರು ಇವ್ರು.
ಅದು ಯೂ ಇಲ್ಲಿ ನಂದು ಯಾವಾಗ ಗೊತ್ತಾ, ಮೂರು ವರ್ಷದ ಹಳೆ ವಿಡಿಯೋ ನಿನ್ನೆ ಡಿಲೀಟ್ ಆಗೈತೆ, ನೆನ್ನೆನ ಮೊನ್ನೆನೋ. ಅವ್ನ ಬರ್ತಡೇ ಇಲ್ಲ ಅಥವಾ ಯಾವಾಗಲೋ ಒಂದು ವಿಡಿಯೋ ಮಾಡಿ ಹಾಕಿದೀವಿ, ಕಮ್ಯುನಿಟಿ ಗೈಡ್ಲೈನ್ಸ್ ಅಂತ ರಿಮೂವ್ ಮಾಡಿದ್ದಾರೆ.
ಹೌದಾ? ಹಾ ಹ್ಮ್
ಹಂಗೆ ಯಾವತ್ತೋ ಒಂದಿನ ಡಿಲೀಟ್ ಆಗುತ್ತೆ, ಬಿಡಲ್ಲ ಅವರು. ಅವ್ರಿಗೆ ಕಣ್ಣಿಗೆ ಯಾವತ್ತು ಬೀಳುತ್ತೆ ಅವತ್ತೇ ಡಿಲೀಟ್ ಮಾಡ್ತಾರೆ. ಸೊ ಹಂಗೆ ಯಾವ ಒಂದು ಸ್ವಲ್ಪ ರೂಲ್ಸ್ ಎಲ್ಲ ಸ್ಟ್ರಿಕ್ಟ್ ಆಗೈತೆ ಯೂಟ್ಯೂಬ್ದು ಇವಾಗ. ಜಾಸ್ತಿ ನಾವು ಮಕ್ಕಳದ್ದು ಇವೆಲ್ಲ
ಮನಿ ಪ್ಲಾಂಟ್ ಕಿತ್ತಾಕಿರೋ ತೋರ್ಸಿದ್ರ?
ಅವತ್ತೇ ಕಿತ್ತಾಕೋದು. ನೆನ್ನೆನೇ ಹೇಳದ್ನಲ್ಲ ಗೈಸ್, ನೆನ್ನೆ ಬೆಳಗ್ಗೆ ಹೇಳ್ದೆ, ಮಧ್ಯಾಹ್ನ ಕಿತ್ತಾಕ್ದೆ. ತುಂಬ ಬೇಜಾರಾಯ್ತಿತ್ತು ಕಿತ್ತಾಕೋಕೆ.
ಯಪ್ಪ, ಅಷ್ಟೊಂದ್ ಬೆಳ್ದಿತ್ತು ಒಂಥರ ಅನ್ಸುತ್ತೆ. ನನಗಂತೂ ತುಂಬಾ ಬೇಜಾರು.
ಸೊ ಯಾರ ಮಾತು ಕಟ್ಕೊಂಡು ಏನನ್ನೂ ಬೆಳೆಸಬಾರ್ದು, ಏನನ್ನೂ ಕೀಳ್ಬಾರ್ದು ಅನ್ಸ್ಬಿಡುತ್ತೆ. ಆ ಗಿಡಕ್ಕೆ ಸಾರಿ ಕೇಳ್ಬಿಟ್ಟು ಕಿತ್ತಾಕಿದ್ದೀನಿ, ಇನ್ನೊಂದ್ಸಲ ಈ ಥರ ಎಲ್ಲ ಮಾಡಲ್ಲ ಅಂತ. ಸೊ ದನಗೆ
ಮ ನಾನು ನನಗೆ ಮನೆಗ್ ಬಂದಾಗ ನೋಡ್ದಾಗ್ಲೇ ಬೇಜಾರಿತ್ತು. ಇಲ್ಲಿ ಅಲ್ಲಿ ಅಲ್ಲಿ ಅಲ್ಲೆಲ್ಲ ಎಲ್ಲ ನಾನು ನೀರಲ್ಲಿ ಬೆಳೆಸ್ತಾ ಇದ್ದೆ. ನಂಗೆ ಇಷ್ಟ ಅದೊಂಥರ ಚೆನ್ನಾಗ್ ಕಾಣೋದು.
ಹಾಂ ತುಂಬ ಚೆನ್ನಾಗಿ ಬೆಳೀತಿತ್ತು ನಮ್ಮ ಮನೇಲಿ.
ಹ್ಮ್ ಚೆನ್ನಾಗಿ ಸುಮ್ನೆ ಅದು ಏನು ನೀರು ಬಿದ್ದಿಲ್ಲ, ಆಮೇಲಿಂದ ಮಣ್ಣು ಇಲ್ಲ, ಏನು ಇಲ್ಲ, ಗೊಬ್ಬರ ಇಲ್ಲ, ಏನು ಇಲ್ಲ.
ಗೋ
ಗೋಡೆಗೆ ಗೋಡೆ ಗಂಟ್ಕೊಂಡ್ ಬೆಳಿತೈತೆ ಗೈಸ್.
ಹ್ಞೂ ಸಖತ್ ಬೆಳೀತಲ್ಲ.
ಚೆನ್ನಾಗ್ ಬಂದಿತ್ತು ಅದ್ ವಿಡಿಯೋ ಮಾಡ್ಬೇಕಾಯ್ತು ನೀವು.
ಹ್ಞೂ
ಚೆನ್ನಾಗಿತ್ತು. ಏನು ನೀರು ಇಲ್ಲ, ಅದ್ ಹೆಂಗ್ ಬೆಳೆದಿತ್ತು ಅನ್ನೋದೇ ಗೊತ್ತಿಲ್ಲ.
ಮಾ ಇದು ಕೆಳ್ಕೊಂಡಿರುತ್ತೆ, ಗೋಡೆಯಲ್ಲಿ ಶೀತ ಇರುತ್ತಲ್ವಾ, ಅದನ್ನ ಎಳ್ಕೊಂಡು.
ಮಳೆದು ಅಲ್ಲೇ ಹೊರ್ಗಡೆ.
ಹ್ಞೂ ಸೊ ನಮ್ಮ ನವ್ಯವರು ಮೊಟ್ಟೆ ಬಿರಿಯಾನಿ ಮಾಡ್ತೀನಿ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ ಗೈಸ್. ಆರು ಮೊಟ್ಟೆ ತಗೊಂಡಿದ್ದಾರೆ, ಒಂದು ಸ್ವಲ್ಪ ಮೆಂತ್ಯ, ಈ ಲೋಟೆ ಹಾಕಿ ತಗೊಂಡಿದ್ದೀರಾ, ಒಂದು ಟೊಮೊಟೊ, ಎರಡು ಈರುಳ್ಳಿ,
ಇವನು ಖುಷಿ, ನಾನ್ ಲೋಟೆ ತಿಕ್ತೀನಿ ಅಂತ ಬಂದ್ಬಿಟ್ಟು
ಇಲ್ಲಿ ಚಿಲ್ಲಿ ಪೌಡ್ರು,
ಕೊತ್ತಂಬರಿ ಸೊಪ್ಪು, ಪುದೀನ ಇಲ್ಲ ಅದಕ್ಕೇನೆ ಹಾಕೊಂಡಿಲ್ಲ ಇಲ್ಲ.
ಪುದೀನ ಇಲ್ವಾ? ತರ್ಸ್ಕೋಬೇಕು ತಾನೆ.
ಆಮೇಲಿಂದ ಧನಿಯಾ ಪುಡಿ, ಖಾರದ ಪುಡಿ, ಒಂದೆರಡು ಮೆಣಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಇದಿಷ್ಟನ್ನ ಹಾಕೊಂಡು ಇವಾಗ ರುಬ್ಕೋಬೇಕು.
ರುಬ್ಕೊಂಬಿಟ್ಟು ಒಗ್ಗರಣೆ ಹಾಕಿ ಬಿರಿಯಾನಿ ಮಾಡ್ಕೊಡ್ತಾರೆ ಗೈಸ್.
ಒಂದು ಟೊಮೊಟೊ, ಎರಡು ಈರುಳ್ಳಿ.
ತುಂಬ ಸಿಂಪಲಾಗಿ ಮಾಡ್ತಾರೆ. ನಾವೇನು ತುಂಬ ದೊಡ್ಡದಾಗಿ ಏನು ಗ್ರ್ಯಾಂಡಾಗೆಲ್ಲ ಮಾಡೋಕ್ಕೋಗಲ್ಲ. ನಮ್ಮನೆ ಇರೋ ಏನು ಐಟಮ್ಸ್ ಇರುತ್ತೆ.
ಇರೋದು ಏನಿರುತ್ತೆ ಇವಾಗ ಇಲ್ಲ ಅಂದ್ರೆ ಹೋಗಿ ತರ.
ಇನ್ನೊಂದೇನು ಗೊತ್ತಾ, ಒಂದ್ಸಲ ನಾವು ಪುದೀನ ಹಾಕಿಲ್ಲ ಅಂದ್ರೂ ಸಖತ್ತಾಗಿ ಬರುತ್ತೆ, ಕೊತ್ತಂಬರಿ ಹಾಕಿಲ್ಲ ಅಂದ್ರೂ ಚೆನ್ನಾಗಿ ಬರುತ್ತೆ ಒಂದೊಂದ್ಸಲ ನಾನ್ ವೆಜ್ ಐಟಮ್.
ನಮ್ಮಪ್ಪ ಹೇಳೋದು ಯಾವಾಗ್ಲೂನು ನಮ್ಮಂಗೆ, ಏನ್ ಕೊತ್ಮರಿ ಇಲ್ಲ ಹೊರಗೆ, ನಮ್ಮವ್ವ ಕೊತ್ಮರಿನೇ ಇರ್ಲಿಲ್ಲ, ಹಂಗೆ ಮಾಡೋದು ಹಂಗೆ ಮಾಡುವ ಅಂತ ಅನ್ನೋದು ಅಪ್ಪ.
ನಮ್ಮವ್ವ ಹಂಗ್ ಮಾಡ ಅವಾಗಿನ ಕಾಲದಲ್ಲೆಲ್ಲ ಅಷ್ಟೇ, ಅವಾಗಿನ ಕಾಲದಲ್ಲೆಲ್ಲ ಇರ್ತಿರ್ಲಿಲ್ಲ, ಎಲ್ಲೂ ಹೋಗಿ ತತ್ತಿರ್ಲಿಲ್ಲ, ಇರೋದ್ರಲ್ಲಿ ಅಡ್ಜಸ್ಟ್ಮೆಂಟ್ ಮಾಡೋರು.
ಹ್ಮ್ ಆ ಸಾಂಬಾರ್ನೇ ಬಿಡ್ತಿದ್ರಂತೆ, ಅಷ್ಟ್ ಚೆನ್ನಾಗೈತೆ ಅಂತ ಖಾಲಿ ಮಾಡೋರಂತೆ. ನಮ್ಮ ಅಜ್ಜಿ ಬಚ್ಚಿಕ್ ಅವಾಗೆಲ್ಲ ಹಂಗಲ್ವಾ, ಬಚ್ಚಿಕ್ಕಿ ಕುಡ್ದು ಖಾಲಿ ಮಾಡ್ತಾರೆ ಅಂತ ಬಚ್ಚಿಕ್ಕಿ ಹೋಗೋದಂತೆ ಚಿಲ್ಕ ಹಾಕೊಂಡು ಯಾರು ಹೋಗ್ಬೇಕು.
ಹ್ಮ್ ಹ್ಮ್ ಹಂಗೆ.
ನಂಗೆ ಈಗ್ಲೂ ನಗು ಬರುತ್ತೆ ಅದೆಲ್ಲ ನೆನ್ಸ್ಕೊಂಡು.
ಹ್ಮ್
ಅಪ್ಪ ಅವ್ರ ದಿನದಿಂದ ಏನೇನ್ ನಡೀತದೆ ಅದೆಲ್ಲ ಹೇಳೋದು ಕತೆನ ರಾತ್ರಿ ಹೊತ್ತು ಮನಿಕೋಬೇಕಾರೆ.
ಹ್ಮ್ ಹ್ಮ್
ಅದೊಂದ್ಸಲಿ ನೆನ್ಪಾದ್ರೆ ಯಪ್ಪ ಹೆಂಗ್ ಅನ್ಸುತ್ತೆ ಅಂದ್ರೆ, ನಮ್ಮ ಮಕ್ಳಿಗೆ ದೊಡ್ಡವರಾದ್ಮೇಲೆ ನಾವು ಅದೇ ತರ ಹೇಳ್ತೀವೇನೋ ಅನ್ಸುತ್ತಲ್ಲ.
ಹ್ಮ್ ಹ್ಮ್ ಸರಿ,
ಈಗ್ಲೇ ತುಂಬಾ ಹೇಳ್ತೀವಿ ಹಂಗೆ ಹಿಂಗೆ ಅಂತ.
ಓಕೆ ಗೈಸ್, ಸಿಗ್ತೀವ ಮತ್ತೆ ಆಮೇಲೆ. ನಾನು ಡ್ಯೂಟಿಯಿಂದ ಬರ್ಬೇಕಾದ್ರೆ ನೆನ್ಕೊಂಬಂದಿನಿ ಗೈಸ್, ಒಂದು ಸ್ವಲ್ಪ ಸಾನೆ ಬಂದು ನೆಂದಿದೆ. ನಮ್ಮ ನವಿ ನಂಬ್ತಾನೆ ಇಲ್ಲ.
ನೆಂದಿಲ್ಲ ಬಿಡು ಮುದ್ದು, ಸುಳ್ಳು ಬಿಡು ನೋಡು. ಈ ಕಡೆ ಮಳೆನೇ ಬಂದಿಲ್ಲ ಮುದ್ದು.
ಭೂಮಿ ನೆನ್ ನಮ್ಮ ಫ್ಯಾಕ್ಟ್ರಿ ನಾನು ನೆನ್ಕೊಂಬಂದೆ ಇದ್ರೆ
ಹ್ಞೂ ಅಲ್ಲಿ ನೆಂದೆ, ಇಲ್ಲಿ ನೆಂದಿಲ್ಲ ನಾವು.
ಇವಾಗ ಏನು ಎತ್ಕೊಂಡ್ಬರ್ಬೇಕಿವಾ?
ಹ್ಞೂ ಎಲ್ಲಾನು ಎತ್ಕೊಂಡ್ ಬನ್ನಿ.
ನೀವು ಬಂದಿದ್ದಲ್ಲ, ಎತ್ಕೊಂಡು ಹೋಗ್ತಾನೆ ನೀ ಡೊಮ್ಮಿ ತಂದು. ನಮ್ಮ ವ್ಯೂವರ್ ಒಬ್ರು ನವಿ ಕಮೆಂಟ್ ಹಾಕಿದ್ರು, ಫಸ್ಟು ಸೊಪ್ಪನ್ನ ತೊಳೆದ್ಬಿಟ್ಟು ಫೇಸ್ಬುಕ್ಕಲ್ಲಿ ಹಾಕಿದ್ರು, ಯೂಟ್ಯೂಬಲ್ಲೆಲ್ಲ.
ಹ್ಮ್ ನಾನು ನೋಡ್ ನಾನು ಯೂಟ್ಯೂಬ್ ಅಲ್ಲಿ ಹಾಕಿರೋದು ನೋಡ್ದೆ.
ನನಗೆ ಫೇಸ್ಬುಕ್ಕಲ್ಲಿ ನೋಡಿದೆ. ಇದು ಇರುದಿವ, ನಾನು ಮಾತಾಡ್ತೀನಿ ತಾನೆ, ಒದೆ ಬೇಕಾ? ನಾನು ಏನ್ ಹೇಳ್ತಿದ್ದೀನಿ ಹೇಳು? ಈ ಸೊಪ್ಪನ್ನ ಫಸ್ಟ್ ತೊಳೆದ್ಬಿಟ್ಟು ಆಮೇಲೆ ಹೆಚ್ಚಿ ಅಂತ ಕಮೆಂಟ್ ಹಾಕಿದ್ರು ನಮ್ಮ ವ್ಯೂವರ್ಸು ಫೇಸ್ಬುಕ್ಕಲ್ಲಿ.
ಆಮೇಲೆ
ಕೇಳಿಸ್ಕೊ ಒಂದ್ ಸ್ವಲ್ಪ, ಯಾಕಂದ್ರೆ ಇದ್ರಲ್ಲಿರೋ ಪೌಷ್ಟಿಕಾಂಶ ಹೋಗಿ ಹೋಗಲ್ವಂತೆ. ಓಕೆನಾ?
ಫಸ್ಟ್ ತೊಳೆದ್ಬಿಟ್ಟು ಆಮೇಲೆ ಹೆಚ್ಚಿಕೊಳ್ಳಿ ಮತ್ತೆ.
ನಿನಗೆ ಹೆಚ್ಚಕ್ ಬರಲ್ವಾ?
ಹೆಚ್ಚಕ್ ಬರುತ್ತೆ, ಬೆರಳು ಕಟ್ ಮಾಡ್ಕೊಂಡು.
ಏನ್ ಇದು ಇಷ್ಟೊಂದು ಟೈಟು ನೋಡಿ ಗೈಸ್, ಎಲ್ಲ ಹೆಚ್ಚಿಕೊಟ್ಟೆ ಇವಾಗ ತಾನೆ. ನಾನಾದ್ರೆ ಇಷ್ಟು ನೀಟಾಗಿ ಕ್ಲೀನಾಗಿ ಅಡುಗೆ ಭಟ್ರ ಥರ ಹೆಚ್ಚ್ತೀನಿ.
ಓಹೋ ಬಿಡಪ್ಪ,
ನಮ್ಮ ನವಿ ಆದ್ರೆ ನನಗೆ ಹೆಚ್ಚಂಗೆ ಹೆಚ್ಕೊಂಡು ಮಾಡುತ್ತೆ ಅಂತೇಳಿ ಹೇಳಿ.
ಅದಕ್ಕೆ ದನಂಗೆ ಹೆಚ್ಚಿರೋದನ್ನೇ ಮಾಡಿ ಮಾಡಿ ಕೊಡೋದು, ಅದಕ್ಕೆ ನಾವು ದನ ಆದಂಗ ಆಗಿದೆ.
ಇನ್ನೇನ್ ಮಾಡೋಕ್ಕಾಗುತ್ತೆ, ನಾವು ದನ ಅನ್ಕೊಂಡು ತಿಂತೀವಿ ಹೊತ್ತಾಗಿ, ನಾವು ಮೂರು ಜನ ದನ ಇದ್ದಂಗೆ ಇದೀವಿ, ತಿನ್ಕೋತೀವಿ ಹೊತ್ತಾಗಿ.
ಎಲ್ಲ ಸಣ್ಣಗೆ ಇರೋದು, ನಾನು ಒಬ್ಳೆ ಡುಮ್ಕಿರೋದು ಅಷ್ಟೇನೆ.
ಹ್ಮ್ ಎಂಥದ್ದು ಇಲ್ಲ, ನಾವು ದಪ್ಪಗೆ ಇದೀವಿ. ಸೊ ಹಾಗೆ ಒಂದು ಹೇಳ್ತಿದ್ದೆ ಗೈಸ್, ಯಾವುದೋ ಒಂದು ವಿಡಿಯೋ ನೋಡ್ತಾ ಇದ್ದೆ, ಕ್ಯಾನ್ಸರ್ ಬಗ್ಗೆ ಇತ್ತು. ನಮ್ಮ ನವಿಗೆ ಹಿಂಗೆ ಹೇಳ್ತಾ ಇದ್ದೆ, ನವಿ ಕ್ಯಾನ್ಸರ್ ಏನು ಗೊತ್ತಾ ಬರುತ್ತೆ ಅಂತವ, ಯಾರೋ ಒಬ್ರನ್ನ ಏನೋ ಕ್ಷಮಿಸಿಲ್ಲ ಅಂದ್ರೆ ಕ್ಯಾನ್ಸರ್ ಬರುತ್ತಂತೆ ಅಂತ ಹೇಳ್ತಾ ಇದ್ದೆ.
ನಂಗೆ ಹಂಗ ಅಂದ್ಬಿಟ್ಟು ನಾನು ಅಂತಿದ್ದೆ ಗೈಸ್ ಏನಂತ, ನಂಗ ಹಂಗ ಹಂಗ ಇದ್ ಮಾಡ್ದೋದ್ರ ತುಂಬಾ ಜನ ಇದಾರೆ ಗೈಸ್.
ಇವಳು ಕ್ಷಮಿಸ್ತಲೇ ಇರೋರು ತುಂಬಾ ಜನ ಅವರಂತೆ. ಅಷ್ಟು ಜನಕ್ಕೆ ನೀನು ಇದ್ ಮಾಡಿದ್ಯಾ?
ಅದಕ್ಕೆ
ಅವ್ರು ನಿನಗೆ ತೊಂದರೆ ಕೊಟ್ಟಾರೋ, ನೀನ್ ಅವ್ರಿಗೆ ತೊಂದರೆ ಕೊಟ್ಟಿದ್ಯೋ?
ಅಂದ್ರೆ ಏನಾರು ತಪ್ಪು ಅವ್ರ ಕಡೆಯಿಂದ ನಾನ್ ಕ್ಷಮಿಸಿರೋ ಅವ್ರು ತಪ್ಪು ಮಾಡಿರೋ ನಾನ್ ಹಂಗ ಇದಾಗಿರೋದು.
ಹಾ, ಅದನ್ನ ಬಿಟ್ ಬಿಟ್ಬಿಡ್ಬೇಕು ಅವಲ್ಲಿದ ಅಲ್ಲಿಗೆನೆ.
ಫ್ರೆಂಡ್ಸ್ಗಳಿಗಾಗ್ಲಿ
ನೀನು ಅದನ್ನೇ ಮನ್ಸಲ್ಲಿ ಇಟ್ಕೊಂಡು ಸಾಯ ತನಕ ಇಟ್ಕೊಂಡಿದ್ರೆ ಕೊನೇಲಿ ಒಂದ್ಸಲ ಕ್ಯಾನ್ಸರ್ ಬಂದ್ಬಿಡುತ್ತಂತೆ. ಅದಕ್ಕೋಸ್ಕರನೇ ಯಾರದ್ದೇ ಆಗ್ಲಿ ಯಾರನ್ನೇ ಆಗ್ಲಿ ಕ್ಷಮಿಸ್ಬಿಡ್ಬೇಕಂತ ಅವಾಗಿಂದ ಅವಾಗಲೇ. ನಂದಲ್ಲ ಗೈಸಿದ್ದು, ಯಾರೋ ಒಬ್ರು ಹೇಳ್ತಿದ್ರು, ನಾನು ಯೂಟ್ಯೂಬಲ್ಲೇ ನೋಡಿದ್ದು. ಅದರಿಂದ ನಾನು ನಮ್ಮ ನವಿಗೆ ಹೇಳ್ದೆ, ಯಾ ಅಕಸ್ಮಾತ್ ಯಾರನ್ನಾರ ಕ್ಷಮಿಸ್ಬೇಕು ಅಂದ್ರೆ ಕ್ಷಮಿಸ್ಬಿಡು ಮುದ್ದು, ಯಾವತ್ತೂ ಮನ್ಸಲ್ಲಿ ಇಟ್ಕೊಳಕ್ ಹೋಗ್ಬೇಡ.
ಅಂದ್ರೆ ಅವ್ರ ಜೊತೆ ಮಾತಾಡ್ತೀನಿ, ಅವ್ರ ಅವ್ರ ಅಂದಿರೋ ಮಾತು ಏನಾರ ನಂಗ್ ಬೇಜಾರ್ ಮಾಡಿರೋ ವಿಚಾರ ಅದೆಲ್ಲ ಮನ್ಸಲ್ಲೇ ಹಿಂಗ್ ಅಂದಿದ್ರಲ್ಲ ಹಿಂಗ್ ಅಂದಿದ್ರಲ್ಲ ಅಂತ ಅನ್ಸ್ತಾ ಇರುತ್ತೆ.
ಹಾ, ಅದೆಲ್ಲ ಬಿಟ್ಟು ಬಿಡು. ಹಂಗ ಇವಾಗ ನೀವು ಕಮೆಂಟ್ ಹಾಕಕ್ ಹೋಗ್ಬೇಡಿ, ನಿಮ್ಮ ಅಜ್ಜಿ ಇವಾಗ ಏನಾರ ಅನ್ಕೊಂಡಿತ್ತಾ ಈ ಥರ ಎಲ್ಲ ಅಂತ. ನಮ್ಮ ಅಜ್ಜಿ ತುಂಬ ಜನಕ್ಕೆ ಅನ್ಕೊಂಡೈತೆ, ಯಾರಿಗ್ ಗೊತ್ತು. ನನ್ನ ಹತ್ರನೇ ಹೇಳ್ಕೊಂಡಿದ್ದೆ, ಅದಕ್ಕೆ ನಮ್ಮ ಅಜ್ಜಿಗೆ ಹೇಳ್ಬಿಟ್ಟಿದ್ದೆ, ನೀನು ಯಾರನ್ನಾರ ಕ್ಷಮಿಸಂಗಿದ್ರೆ ಕ್ಷಮಿಸ್ಬಿಡವ ಅಂತ. ನನ್ನ ಅಜ್ಜಿನ ಅವ್ವ ಅಂತ ಕರೀತಿದ್ದೆ. ಸೊ ಅವಾಗಿನ ಕಾಲದಲ್ಲಿ ಏನೇನು ನಡೆದಿರುತ್ತೆ ಯಾರಿಗ್ ಗೊತ್ತು, ಆ ಕಾಯಿಲೆ ಏನಕ್ಕೆ ಬರುತ್ತೆ ಗೊತ್ತಿಲ್ಲ ಇವಾಗ.
ನನ್ ಬಗ್ಗೆನೇ ಎಷ್ಟಾಯ್ತು,
ಹ್ಮ್ ಸುಮ್ಮನೆ ಹೆಂಗೆ ವಿಡಿಯೋ ನೋಡ್ಬೇಕಾದ್ರೆ ಸಿಕ್ತು ಯೂಟ್ಯೂಬಲ್ಲಿ ಏನೇನು ವಿಡಿಯೋಸ್ ಬರ್ತಿರ್ತಾವಲ್ಲ ಗೈಸ್, ಅದರಲ್ಲಿ ಕ್ಯೂರಿಯಾಸಿಟಿ ಆಗಿತ್ತು, ನೋಡಿದೆ, ಈ ಥರ ಎಲ್ಲ ಹೇಳಿದ್ರಲ್ಲ, ಅದಕ್ಕೆ ನಮ್ಮ ನವಿಗೆ ತಿಳಿಸ್ದೆ.
ಇವ್ರ ಅಮ್ಮನ್ ಬಗ್ಗೆನೇ ಐತೆ ಗೈಸ್ ನನ್ಗೆ.
ಹ್ಮ್
ನಾವ್ ಹಂಗ್ ಮಾಡ್ಬಿಟ್ರಲ್ಲ ನಮ್ಮತ್ತೆ, ಒಬ್ರೊಬ್ರು ಅತ್ತೆದಿರ್ ಬಗ್ಗೆ ಹೊಗಳ್ಕೊತಾ ಇರ್ತಾರೆ ಯೂಟ್ಯೂಬ್ ಅಲ್ಲಿ ಆಗ್ಲಿ ಇನ್ಸ್ಟಾಗ್ರಾಮ್ ಅಲ್ಲಿ ಆಗ್ಲಿ.
ಹ್ಮ್
ನನಗೆ ಯಾಕತ್ರ ಸಿಗ್ಲಿಲ್ಲ ಯಪ್ಪ, ಹೆಂಗ್ ಹೆಂಗ್ ಮಾತಾಡೋರು ನನಗೆ ಅಂತ ಒಂದೊಂದ್ಸಲ ಅನ್ಕೊಂಡಿರೋದು ಐತೆ.
ಹ್ಮ್
ಇನ್ಮೇಲೆ ಆತರ ಅನ್ಕೊಳ್ಳೋದಿಲ್ಲ, ಬೇಡ ನಂಗೆ ಏನು ಬೇಡ, ಯಾಕ್ ಬೇಕು ಗೈಸ್ ತಪ್ಪು ಮಾಡಿ ಏನೇನೋ ನಾವ್ ತಪ್ಪು ಮಾಡಿಲ್ಲ ಅಂದ್ರೂ ನಮ್ಗೆ ಬರೋ ಚಾನ್ಸಸ್ ಇರುತ್ತೆ ಅಂದ್ಬಿಟ್ಟು ಭಯ ಗೈಸ್.
ಹ್ಮ್ ಸೊ ಇವಾಗ ನಮ್ಮ ದಿವಿತ್ ಅವ್ರು ಇಲ್ಲಿ ಕೂತ್ಕೊಂಡು ಬರಿತಾ ಇದ್ದಾರೆ, ಒಬ್ರು ಇಲ್ಲಿ ದಿಂಬೆಲ್ಲ ಕಿತ್ತ ಹರಗ್ತಾ ಇದ್ದಾರೆ.
ಬೇಕಾದ್ರೆ ನಾವು ಕಷ್ಟಪಟ್ಟು ದುಡ್ಕೊಂಡು ನೆಮ್ಮದಿಯಿಂದ ಇದ್ರೂ ಪರವಾಗಿಲ್ಲ ಅಂತ ಕಾಯಿಲೆ ಬಂದು ಸಾಯ್ಬೇಡ.
ಆರೋಗ್ಯ ಇರಬೇಕು,
ಬೇಕಾದ್ರೆ ಒಂದೇ ಸಲ ದೇವ್ರು ಹಂಗೆ ಮನ್ಗಿರ್ತವನೇ ಸಾಯಿಸ್ಬಿಡ್ಲಿ, ಆದ್ರೆ ಏನಂತ ಆಕ್ಸಿಡೆಂಟ್ ಆಗಿ,
ಅವಾಗ ತುಂಬಾ ಒಳ್ಳೆಯವ್ರಾಗ್ಬೇಕು ನೀವು. ತುಂಬಾ ಒಳ್ಳೆಯವರಾದ್ರೆ ಹಂಗೆ ಇಲ್ಲ
ನಾನ್ ತುಂಬಾ ಒಳ್ಳೆಯವಳಪ್ಪ, ಆಮೇಲೆ ಆಕ್ಸಿಡೆಂಟ್ ಆಗಿ ಏನಾದ್ರು ಕಾಯಿಲೆ ಕೊಟ್ಟಿ
ಹ್ಞೂ, ಯಾರಿಗೂನು ಏನು ಮಾತಾಡಬಾರ್ದು ನೀನು,
ಕೇಳಿ ನನ್ ಬುಟ್ಟ ಹಾಕೊಂಬಂದು ನೀನ್ ತಲೆ ತಿನ್ಬಿಡ್ತೀಯ.
ನನಗೂ ಸಹ ಏನು ಮಾತಾಡಬಾರ್ದು. ಈ ತರ ಜೋರಾಗಿ ರಫ್ ಆಗಿ ಮಾತಾಡ್ಲೇಬಾರ್ದು, ತುಂಬಾ ಸಾಫ್ಟ್ ಆಗ್ಬೇಕು, ತುಂಬಾ ಪ್ರೀತಿ.
ಅಯ್ಯೋ, ಯಾರಂದ್ರು ಅನ್ಸ್ಕೊಂಡ್ ಅನ್ಸ್ಕೊಂಡ್ ಇರ್ಬೇಕು.
ಹಂಗಾರ ಸಾಯಲ್ಲ ಬಿಡು ನೀನು. ತುಂಬಾ ಒಳ್ಳೆಯವರಾದ್ರೆ ಬೇಗ ಸಾಯ್ತಾರೆ,
ಏನಂತೆ ನಾನು ಏಳು ಗಂಟೆ ತಡಿ, ನಾನು ಅವ್ರಿಗೆ ಹೇಳ್ತಾ ಇದೀನಿ ತಾನೆ.
ನೀನ್ ಬೇಡ ಹೇಳ್ಬೇಡ.
ಆಕ್ಸಿಡೆಂಟ್ ಆಗಿ ಸಾಯ್ಬಾರ್ದು ಗೈಸ್, ಅಲ್ಲಿ ಏನಾದ್ರು ಕಾಯಿಲೆ ಬಂದ್ ಸಾಯ್ಬಾರ್ದು. ಆಮೇಲೆ ಮಕ್ಳು ನೋಡ್ಕೊಳಕ್ ಬರ್ತಾರಲ್ಲ, ಅವಾಗ ಏನೋ ಕಾಯಿಲೆ ಬಂದ್ ಸುಮ್ನೆ ಶುಗರ್ ಏನಾದ್ರು ಬಂದು ಮನೇಲಿದ್ದಿ ಏನು ಕೆಲ್ಸನೇ ಮಾಡಕ್ ಆಗ್ದಂಗೆ ಇರ್ಬಾರ್ದು.
ಹ್ಮ್ ಹ್ಮ್
ಹೋದ್ರೆ ಆ ಕಾಯಿಲೆ ಎಲ್ಲ ಬರೋಕಿಂತ ಮೊದ್ಲೇನೆ ಮನ್ಗಿತಾವನೆ ಹಿಂಗ್ ಹೊಂಟೋಗ್ಬಿಟ್ಟು, ಆ ಅಂದ್ರೆ ತುಂಬಾ ಏಜ್ ಅಲ್ಲ, ಮಕ್ಳು ಒಂಚೂರು ದೊಡ್ಡವರಾಗಿ ಅವಾಗೆ ಮಕ್ಳಾಗಿ ಮೊಮ್ಮಕ್ಳು
ಏಜ್ ಆದ್ಮೇಲೆ ಮಕ್ಕಳಾಗಿ ಅದು ನಿನಗೆ ಚಿಕ್ಕ ಏಜು.
ಅಂದ್ರೆ ನನ್ ಮಕ್ಳಿಗೂ ನಂಗೂ ಡಿಫ್ರೆನ್ಸ್ ಐತೆ ಮುದ್ದು ಏಜ್ ಅಲ್ವೇ, ಆ ತರನೇ ಐತೆ.
ಹಾಂ, ಓಕೆ ಓಕೆ.
ನಂಗೆ ಇವ್ರ ಮಕ್ಳಾದ್ರು ನಂಗೇನು ಅಷ್ಟೊಂದು ಏಜ್ ಆಗಿಲ್ಲ, ಹೆಂಗ್ ಅಜ್ಜಿ ಆಗಿರ್ತೀನಿ ಗೈಸ್.
ಹ್ಮ್
ದಪ್ಪ ಇರ್ಬೋದು, ಆ ಏಜ್ ಅಲ್ಲಿ ಚಿಕ್ಕೋಳಾಗಿರ್ತೀನಿ ಅನ್ಸುತ್ತೆ.
ಸಣ್ಣ ಆಗ್ಬೋದು ತಗೋ, ಅದೇನು ದೊಡ್ಡದೇನಲ್ಲ. ಇವಾಗ ಡಯಟ್ ಮಾಡಕ್ಕೆ ಶುರು ಮಾಡಿದಾರೆ. ಡಯಟ್ ಮಾಡೋದಾದ್ಮೇಲೆ ವಿಡಿಯೋ ಮಾಡಾಕಿ ಅಂತ ದೊಡ್ಡ ಡಯಟ್ ಏನಿಲ್ಲ ಗೈಸ್. ಹಂಗೆ ಸಿಂಪಲ್ ಆಗಿ ಮನೇಲಿ ಏನಿರುತ್ತೆ ಅದನ್ನೇ ತಿನ್ಕೊಂಡು ವಾಕ್ ಮಾಡ್ಕೊಂಡು
ಏನು ನಂಗೆ ಏನ್ ಗೊತ್ತಾ ಗೈಸ್, ಡಯಟ್ ಬಗ್ಗೆ ನಾನು ಹೇಳ್ಬೇಕು ಅಂತ ಹೇಳ್ಬೋದು. ಆಮೇಲೆ ಫಸ್ಟ್ ನೀವು ಸಣ್ಣಾಗಿ ಆಮೇಲೆ ಡಯಟ್ ಡಯಟ್ ಅಂದ್ರೆ ಚೆನ್ನಾಗಿ ತಿಂತೀರಾ ಅಂತ ಬೈತಾರೆ ಅನ್ನೋದು ನಂಗೆ ಅದಕ್ಕೋಸ್ಕರ ಹೇಳಕ್ ಹೋಗಲ್ಲ.
ಸ್ಟ್ರಿಕ್ಟಾಗಿ ಏನು ಮಾಡ್ತಾ ಇಲ್ಲ ಇವಳು. ಹ್ಮ್
ಮಾಡ್ತೀನಿ, ನಂಗೆ ತುಂಬಾ ಸುಸ್ತಾಗ್ಬಿಟ್ರೆ ನಾನು ಏ ಬಿಡು ಬೇಡ ತಿನ್ಬಿಡೋಣ ಅಂತ ಅನ್ಸ್ಬಿಡುತ್ತೆ.
ಕಷ್ಟಪಟ್ಟು ಮಾಡೋಕ್ಕಾಗಲ್ಲ ಇವಳ ಕೈಲಿ.
ಆಮೇಲೆ ನೀವು ಬೈಕೊಳ್ಳೋದು ಒಂದ್ ಒಂದಿನ ಡಯಟ್ ಅಂತೀರ, ಒಂದಿನ ಚೆನ್ನಾಗಿ ಎಮ್ಮೆ ತಿನ್ನ, ಅದೆಲ್ಲ ಬೇಕಾಗಿಲ್ಲ.
ಇವಾಗ ನಂದು ಬರ್ತಡೇ, ನಮ್ದು ವೆಡ್ಡಿಂಗ್ ಆನಿವರ್ಸರಿ ಎಲ್ಲ ಹತ್ರದಲ್ಲಿ ಬರುತ್ತೆ.
ಅದೆಲ್ಲ ಇನ್ನೇನ್ ಹತ್ತತ್ರ ಬರ್ತೈತೆ. ಅದ್ರಲ್ಲಿ ಒಂಚೂರಾರ ಕೇಕ್ ತಿನ್ಬೇಕು, ಒಂಚೂರಾರ ಏನದು ಹೊರಗಡೆ ಹೋಗಿ ತಿನ್ಬೇಕು.
ಅದಕ್ಕೆಲ್ಲ ಹೊರಗಡೆ ಹೋಗಿ ತಿನ್ಬೇಕು, ಇವೆಲ್ಲ ಆಸೆಗಳು ಇರ್ತಾವಲ್ಲ.
ನೋಡಿ ಪಿಜ್ಜಾ ಅಂತೆ ಹೆಂಗೈತೆ ಅದು. ಇವಾಗ ತಾನೇ ತಿನ್ನೋನೆ. ಟಿವಿಲಿ ನೋಡ್ದಾಗೆಲ್ಲ ಕೇಳೋದು ಮುದ್ದು, ಅಮ್ಮ ಆತರ ತಗೊಡು ಆತರ ತಕೊಡು ಬರೀತೀನಿ.
ಹ್ಮ್
ಡೈಲಿ ಬರೀತಿದ್ದಿಲ್ಲ ಗೈಸ್. ಇವಾಗ ಮೊನ್ನೆ ಸೋಮವಾರದಿಂದ ಏನೋ ಸರಿ ಮಂಗಳವಾರ ತಂದಿದ್ರು.
ಹ್ಮ್
ನಾನು ಸೋಮವಾರದಿಂದನೂ ಡಯಟ್ ಮಾಡ್ತಾ ಇದ್ದೀನಿ, ಏನು ತಿಂತಾ ಇಲ್ಲ. ಶುಗರು ಐಟಮ್ಸು ಆಮೇಲೆ ಮೈದಾ ಅಂದ್ರೆ ಏನು ತಿಂತಲ್ಲ ನಾನು. ನಾನೇನು ಪಿಜ್ಜಾ ಏನು ತಿಂದಿಲ್ಲ. ಇವನ್ ತಿಂದ ಪಿಜ್ಜಾನ. ಆಮೇಲೆ ಮತ್ತೆ ಮೊನ್ನೆ ನೆನ್ನೆ ಎಲ್ಲ ಏನು ತಂದ್ಕೊಟ್ಟಿಲ್ಲ. ಕುರ್ಕುರೆ ಆಗಲಿ, ಐಸ್ ಕ್ರೀಮ್ ಆಗಲಿ, ಚಾಕ್ಲೇಟ್ ಆಗಲಿ, ಏನಾರು ಒಂದು ತಗೊಬರೋರು ಅವ್ನಿಗೆ ಅಂತ. ಚಾಕ್ಲೇಟು ಇಲ್ಲಾಂದ್ರೆ ಐಸ್ ಕ್ರೀಮು. ಕುರ್ಕುರೆ ಅಷ್ಟು ತತ್ತಿರ್ಲಿಲ್ಲ. ಎಲ್ಲೊಂದು ಟೈಮು ಅವ್ರು ತುಂಬ ಇದಾಗೆ ಐಸ್ ಕ್ರೀಮ್ ತಗೊಡ್ತಿಲ್ವಲ್ಲ, ಅದಕ್ಕೆ ನನಗೆ ಒಂಥರ ಆಗ್ಬಿಡುತ್ತೆ. ಅಮ್ಮ ತಗೊಬಂದ್ ಕೊಡು, ಅಮ್ಮ ಅಲ್ಲಿರೋದು ಕೊಡ್ಸು, ಬರಿತೀನಿ. ಅವನ್ಯಾಗ ಅವನೇ ಬರ್ದಿ, ಅಮ್ಮ ನಾನು ಬರ್ದಿದ್ದೀನಿ ಅಮ್ಮ, ಕುರ್ಕುರೆ ಕೊಡ್ಸು, ಪಿಜ್ಜಾ ಕೊಡ್ಸು ಅಮ್ಮ ಅಂತೆಲ್ಲ ಕೇಳ್ತಾನೆ. ಬರ್ದ್ಬಿಟ್ಟು ಬರೀ ಬರಿಯೋ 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 ಅಂದ್ರೆ ಬರೀತಿರ್ಲಿಲ್ಲ.
ಲಂಚ.
ಅಮ್ಮ ಬರ್ದಿದ್ದೀನಿ, ಬರಿಯಕ್ಕೆ ಬರ್ದಿದ್ದೀರ ಅಂತ ಸ್ಟಾರ್ಟ್ ಮಾಡೋನು.
ಆಮೇಲೆ ಮುಂದಕ್ಕೆ ಏನ್ ಕೇಳ್ತಾನೆ ಗೊತ್ತಾ? ಅಮ್ಮ ರ್ಯಾಂಕ್ ಬರ್ತೀನಿ ಸೈಕಲ್ ಕೊಡ್ಸು, ಅಮ್ಮ ರ್ಯಾಂಕ್ ಬರ್ತೀನಿ ಮೊಬೈಲ್ ಕೊಡ್ಸು, ಅಮ್ಮ ರ್ಯಾಂಕ್ ಬರ್ತೀನಿ ಬೈಕ್ ಕೊಡ್ಸು. ಇದು ಆಗುತ್ತೆ ಅನ್ಸುತ್ತೆ ನನ್ನ ಪ್ರಕಾರ.
ಏನ್ ಗೊತ್ತಾ, ಆ ನಾನು ಯಾರ್ದೋ ವಿಡಿಯೋ ನೋಡ್, ಅವ್ರ ಹೆಸರು ಏನು ಹೇಳೋದ್ ಬೇಡ, ಯಾರ್ದು ನೋಡ್ತೀನಿ ಲಾಗ್ ನೋಡ್ತೀನಿ.
ಹಾ ಹಾ
ಆ ಅವ್ರ ಮನೇಲಿ ಕಾರ್ ಹಂಗೆ ಜೀಪ್ದು ಐತೆ, ಅದನ್ನ ನೋಡ್ಬಿಟ್ಟು ಅಮ್ಮ ಅದ್ ಕೊಡ್ಸು ಅದ್ ಕೊಡ್ಸು ಅಮ್ಮ, ಅಲ್ಲೈತಲ್ಲ ಅದನ್ನೇ ನಾನ್ ಕೇಳ್ತಿದ್ದು, ಆ ಗಾಡಿನೇ ಕೇಳ್ತಿದ್ದಮ್ಮ ನಿನ್ನ ಹತ್ರ ನಾನು, ಕೊಡ್ಸು ಅಮ್ಮ ಕೊಡ್ಸು ಅಂತ ಕೂತ್ಕೊಂಡ್ಬಿಡೋನೆ.
ಹ್ಮ್ ಹ್ಮ್ ಹ್ಮ್
ಎಲ್ಲಿರೋದ್ರ ನನ್ ದುಡ್ಡ, ಅಪ್ಪ ಕೆಲ್ಸಕ್ಕೆ ಹೋದ್ರೆ ನಾನ್ ಕೆಲ್ಸಕ್ಕೆ ಹೋಯ್ತೀನಿ, ನೀನ್ ವಿಡಿಯೋ ಮಾಡಲ್ವಾ ಅಂತ ಹೇಳ್ದವನ ಗೈಸ್.
ಇಷ್ಟೆಲ್ಲ ಗೊತ್ತಾಗುತ್ತಮ್ಮ ನಿಂಗೆ? ಗೊತ್ತಾಗುತ್ತಾ? ಅದಕ್ಕೆ ನೀನ್ ಚೆನ್ನಾಗಿ ಓದಿ ಚೆನ್ನಾಗಿ ದೊಡ್ಡನಾಗಿ
ನಾವೆಲ್ಲಲ್ಲಿ ಬಡ್ಕಂಡು ಮಾತಾಡ್ಕೊಂಡು ಏನೋ ನಿಮ್ ಜೊತೆ ಇದ್ ಮಾಡ್ತಾ ಇದ್ವಿ, ನಮ್ ಖುಷಿ ಮನೆ ಕಟ್ತಾ ಇದ್ದಾನೆ ಗೈಸ್.
ದಿಂಬಲ್ ಯಾಕೆ ಖುಷಿ ಯಾವಾಗ್ಲೂ ಈ ಕೆಲಸ ಮಾಡ್ತೀಯಲ್ಲ?
ಇದೇ ತರ ನಿಜವಾಗ್ಲೂ ಹೊಸಿ ಎಲ್ಲ ಇದ್ ಕಡಿಮೆ. ಇಲ್ಲಿ ನಾನು ಇಲ್ಲಿದ್ದಾಗ ನಾವೇನಾರು ಇಲ್ಲಿ ಇರ್ಲಿ, ಎಲ್ಲಿ ಬರ್ತಾನೆ ಈ ಮ್ಯಾಟ್ ಎಲ್ಲ ಗುಡ್ಡೆ ಹಾಕ್ಬಿಟ್ಟು ಇದನ್ನೆಲ್ಲ ಹಿಂಗ್ ಎಳ್ದಿ, ಆ ಟೇಬಲ್ ಎಳ್ದಿ, ಚೇರ್ ಎಳ್ದಿ ಎಲ್ಲ ಇಲ್ಲಿ ಗುಡ್ಡೆ ಮಾಡಿರ್ತಾನೆ.
ಹಾ ಈ ಈಚೆ ಕಡೆ ಬರ್ತಾನೆ. ಹಾ ದಿವಾ ನೀನು ಬರೀ ಬಾವ ನೀನು.
ನಿಜ ಗೈಸ್, ನಮ್ಮನೇಲಿ ಎಷ್ಟೊಂದು ನಮ್ಮನೆಯವ್ರಿಗೆ ಹೇಳ್ತಾ ಇರ್ತಾರೆ, ಬೆಳಗಿಂದ ಏನ್ ಮಾಡ್ತಿರ್ತೀಯ, ಬೆಳಗಿಂದ ನೀನ್ ಒಬ್ಳೆ ವಿಡಿಯೋ ಮಾಡ್ಕೊಳಕ್ಕಾಗಲ್ವೇನೆ ಅಂತ. ನಾನು ಸಂಜೆ ಬಂದ್ ಮಾಡ್ಬೇಕಲ್ಲ ಅಂತ. ನೋಡಿ ಎಂತ ಕೆಲ್ಸ ಕೊಡ್ತಾರಂತೆ, ಇವ್ರ ಕೆಲ್ಸನೇ ಮಾಡೋಕ್ಕಾಗುತ್ತಲ್ಲ. ನಾನು ವಿಡಿಯೋ ಮಾಡಕ್ ಹೋದ್ರೆ ಆ ವಿಡಿಯೋನ ಹಿಂಗ್ ಅಳ್ಳಾಡ್ಸ್ ಅಳ್ಳಾಡ್ಸ್ ಅದನ್ನ ಬೀಳ್ಸಿ ಬಿಟ್ರೆ ಏನ್ ಮಾಡೋಣ? ಇರೋದೊಂದ್ ಫೋನು. ಹಂಗೆ ಒಂದ್ಸಲಿ ಹೋಗಿತ್ತು ಆ ಆಸ್ಪತ್ರೆಗೆ ಫೋನು, ಮತ್ತೆ ಇವಾಗ ಬಂದೈತೆ.
ಈ ಈ ಫೋನಾ?
ಹ್ಮ್, ಇದು ಆಸ್ಪತ್ರೆಗೆ ಹೋಗ್ಬಿಟ್ಟು ಬರ್ಲಿಲ್ವಾ?
ಏನಾಗಿತ್ತು?
ಆ ಡಿಸ್ಪ್ಲೇ ಹೋಗಿತ್ತಲ್ಲ.
ಏ ಇದಲ್ಲ,
ಇದೇನೆ.
ಇದ್ಯಾವಾಗ ಹೋಯ್ತು ಪಾಪ?
ಹ್ಞೂ, ನೀ ಅಲ್ಲಿ ಹೋಗ ರಿಪೇರಿ ಮಾಡಿಸ್ಕೊ ಬಂದಿದ್ದು.
ಏ ಅಲ್ಲಿ ಹೋಗಿ ಬರಲೇ ಇಲ್ಲ. ಇದು ಹೊಸ ಮೊಬೈಲಮ್ಮ.
ಹ್ಞೂ, ಹೊಸ ಮೊಬೈಲ್ ಅಂದ್ಮೇಲೆ ಮತ್ತೇನೆ ಇದೂನುವೆ.
ನೋ,
ಬೇಕಾದ್ರೆ ತೆಗ್ದ್ ನೋಡು, ಇದೂನುವೆ ಇದನ್ನು ಹಾಳು ಮಾಡ್ಕೊಂಡಲ್ಲ ಮುದ್ದು, ಇನ್ನೊಂದ್ಸಲಿ ಕೊಡ್ಸಲ್ಲ, ಇದನ್ನೇ ಹುಷಾರು ಮಾಡ್ಕೊಂಡೆ. ನೀರೆಲ್ಲ ಬಿದ್ದಿತ್ತು ಇದಕ್ಕೆ. ಅದ್ ಹೋಗ್ ಬಂತು ಮತ್ ಅದ್ ಹೋಗ್ ಬಂದಿ ನನ್ ತಮ್ಮ ನನ್ ಬಾಣಿತನದಲ್ಲಿ ಅದ್ ಹೋಗಿದ್ದು ಖುಷಿ ಬಾ ಇದ್ರಲ್ಲಿ ಅನ್ಸುತ್ತೆ.
ನನ್ನನ್ನೇ ಕನ್ಫ್ಯೂಸ್ ಮಾಡ್ತಾ ಇದ್ದಲ್ಲ ಗೈಸ್. ಎಲ್ಲಿ ಹೋಗಿತ್ತು? ಒಂದು ನಿಮಿಷ ನಿಂಗೊಂದು ಕತೆ ಹೇಳ. ಇಲ್ಲಿ ನಾನು ಖುಷಿನೂ ನಿಂತ್ಕೊಂಡು ಮೊಬೈಲ್ ಹೊಡೆದಾಕ್ತಿವಿ. ಅದನ್ನ ಕೆ ಆರ್ ಮಾರ್ಕೆಟ್ಗೆ ಹೋಗಿ ಸರಿ ಮಾಡಿಸ್ಕೊಂಬರೋಣ ಅಂತ ಮೂರು ಸಲ ಹೋಯ್ತೀವಿ.
ಅದೆಲ್ಲ ಮತ್ತೆ ಇನ್ನೊಂದ್ಸಲಿ ಐತೇನೋ,
ಅದಾದ್ಮೇಲೆ ತಗೊಂಬತ್ತೀನಿ ಹೊಸದು ಇದನ್ನ. ಇವಾಗ ಜಸ್ಟ್ ಎರಡು ಮೂರು ತಿಂಗಳು ನಾಲ್ಕೈದು ತಿಂಗಳು ಅಷ್ಟೇ ಆಗಿರ್ತಿತ್ತು ತಂದು.
ಮತ್ತೆ ಇದನ್ನು ಹೋಗಿದೆ ಅನ್ಸುತ್ತೆ.
ಹೋಗಿಲ್ಲ ಇದು, ಚೆನ್ನಾಗೈತಮ್ಮ.
ಹೋಗಿ ನಾನು ನೋಡ್ಬೇಕಾರೆ ಅದು ಇದನ್ನು ಹೋಗೈದು, ಹುಷಾರ್ ನೋಡ್ಕೊ ಅಂತ ಅಂದೆ ನೀನು.
ಕನ್ಫ್ಯೂಸ್ ಮಾಡ್ಕೋಬೇಡ ನೀನು, ಇದಲ್ಲ ಇದು ಬೇರೆ ಇದು.
ಮರ್ತ್ಕೊಬಿಟ್ಟಿದೀನಿ ಅನ್ಸುತ್ತೆ ಗೈಸ್. ಒಂದ್ಸಲ ವಿಡಿಯೋ ನೋಡಿ ಚೆಕ್ ಮಾಡಿ ಹೇಳ್ತೀನಿ ಗೈಸ್ ನಾನು.
ಹಾಂ, ಚೆಕ್ ಮಾಡ್ಬಿಟ್ಟು ನನಗೆ ಹೇಳು. ಹ್ಞೂ ಹೌದು, ಇಲ್ಲ ಹೋಗಿಲ್ಲ ಇದು.
ಇದನ್ನು ಹೋಗಿತ್ತು ಬ ಬಿಡಿ ಹೋಗ್ಲಿ, ಯಾಕೆ ಜಗಳ.
ಆದರೆ ಕಡಿಮೆ ದುಡ್ಡಿನ ಇದು, just twelve thousand fourteen thousand ಏನೋ ಕೊಟ್ಟು ತಂದಿದ್ದೆ. ಬಟ್ ತುಂಬ ಹೆಂಗೆ ಆಗ್ತಿದೆ ಗೈಸ್. ಯಾರು ಓಪೋ ತಗೋಬೇಕು ಅಂತ ಪ್ಲ್ಯಾನ್ ಮಾಡ್ತೀರಾ, ದಯವಿಟ್ಟು ತಗೋಬಿಡಿ. ಸ್ಯಾಮ್ಸಂಗ್ ತಗೊಳ್ಳಿ ಅದ್ರ ಬದಲು.
ಸ್ಯಾಮ್ಸಂಗ್ ತುಂಬಾ ಒಳ್ಳೇದಂದ್ರೆ ಸ್ಯಾಮ್ಸಂಗ್ ನಂಗೆ ಎಷ್ಟು ಸಖತ್ತಾಗಿದೆ ಅಂದ್ರೆ ಮಕ್ಳು ಕೊಟ್ಟಿ ಕೊಟ್ಟಿ ಹಾಳು ಮಾಡ್ಕೊಂಡೆ.
ಸೇಮು ಇದುವೇ ಸೇಮ್ ಪ್ರೈಸು, ಅದು ಸೇಮ್ ಪ್ರೈಸ್ ಇತ್ತು. ಸ್ಯಾಮ್ಸಂಗ್ ಒಂಚೂರು ಹ್ಯಾಂಗ್ ಆಗ್ತಿರ್ಲಿಲ್ಲ,
ಯಪ್ಪ, ಇವ್ರ ಜೊತೆ ಮಾತಾಡ್ಕೊಂಡು ಏಳುವರೆ ಆಯ್ತು ಗೈಸ್. ನಾನು ಇನ್ನೂ ಅಡ್ಗೆನೇ ಮಾಡಿಲ್ಲ.
ಇದು ಹೆಂಗಾಗುತ್ತೆ. ಸೊ ದಯವಿಟ್ಟು ಓಪೋ ತಗೋಬೇಕು ಅನ್ನೋರು ತಗೋಬಿಡಿ.
ಇವಾಗ ನೀವು ಯೂಸ್ ಮಾಡ್ತಿರೋದು ಯಾವ್ದಪ್ಪ?
ಎಮ್ ಐ ಬೇಕಾದ್ರೆ ಎಮ್ ಐ ತಗೋತೀನಿ ಅಂದರೆ ತಗೊಳ್ಳಿ.
ಆ, ಅದು ಹೆಂಗಾಗುತ್ತೆ ಗೈಸ್, ಎಲ್ಲಾ ಫೋನ್ಗಳು ಅಷ್ಟೇನೆ, ಸ್ಟೋರೇಜ್ ಮಾಡಿಕೊಳಕ್ ಆಗಲ್ಲ ಆಗಲ್ಲ.
ಅಂದರೆ ಇದಕ್ಕೆ ತುಂಬ ವರ್ಷ ಆಯಿತು ಗೈಸ್ ಇದು ತಗೊಂಡು. ನಾನು ತಗೊಂಡು ವಸ್ತ್ರಲ್ಲೇನು ಹೆಂಗೆ ಆಗ್ತಿರ್ಲಿಲ್ಲ.
ನಾಲ್ಕು ವರ್ಷ ಆಯ್ತೇನೋ, ನಾಲ್ಕು ವರ್ಷನಾ?
ಹ್ಞೂ ನಾಲ್ಕು ವರ್ಷ, ಒಂದು ಮೂರು ವರ್ಷ ಬರುತ್ತೆ, ಮೂರು ವರ್ಷ ಬಾಳಿಕೆ ಏನಾರು ಬರುತ್ತೆ.
ಹ್ಞೂ, ಇವನೇ ನಾಲ್ಕು ವರ್ಷ
ನಮ್ಮ ನವಿ ತಗೊಂಡು ಒಂದು ವರ್ಷನೂ ಆಗಿಲ್ಲ ಗೈಸ್, ಇವಾಗಲೇ ಹೆಂಗಾಗುತ್ತೆ ಅಂದರೆ
ಹ್ಯಾಂಗೂ ಆಗುತ್ತೆ. ನೀವು ಒಂದ್ಸರಿ ಹೋಗಿತ್ತು, ನಿಮ್ಗೆ ಗೊತ್ತಿಲ್ಲ, ರಿಪೇರಿ ಮಾಡ್ಸ್ಕೊಂಡ್ಬಂದಿ.
ತುಂಬ ವೀಡಿಯೋಸ್ ಮಾಡ್ಕೋತೀವಲ್ಲ, ಅದರಿಂದನೂ ಪ್ರಾಬ್ಲಮ್ ಆಗುತ್ತೆ ಅನ್ಸುತ್ತೆ.
ನಿಮಗ್ ನೆನ್ಪಾಯ್ತಾ? ರಾತ್ರಿ ರಾತ್ರಿನೇ ಬಂದಿ ಫೋನ್ ಕೊಟ್ಬಿಟ್ಟು ಹೋದ್ರಿ, ಇವಾಗ ನೆನ್ಸ್ಕೊಳ್ಳಿ.
ರಾತ್ರಿ ರಾತ್ರಿ
ಹ್ಮ್, ರಿಪೇರಿಗೆ ಕೊಟ್ಬಿಟ್ಟು ಬಂದಿದ್ರಿ ಇಲ್ಲೇನೆ.
ಯಾವುದೋ ಜಮಾನದ ಕತೆ ಹೇಳ್ತಾಳೆ ಗೈಸ್, ಯಾವುದೋ ಹಳೇದ್ ಕತೆ.
ಹಳೇದಲ್ಲಿ ಇವಾಗ ಮುದ್ದು ರಾತ್ರಿ ವೆಯ್ಟ್ ಮಾಡ್ತಿದ್ದೆ ನಿಜವಾಗ್ಲೂ.
ನೋ
ಇವಾಗ ನಿಮಗ್ ಮರ್ತ್ಕೊಂಡಿದ್ರ ಅಷ್ಟೇನೆ, ಜಮಾನದ ಏನಲ್ಲ.
ನೋ ವಿಡಿಯೋ ಇರ್ಬೇಕಂದ್ರೆ ವಿಡಿಯೋ ಇರಬೇಕು ಯೂಟ್ಯೂಬಲ್ಲಿ.
ಹ್ಮ್, ಹುಡುಕ್ತೀನಿ ನಾನು.
ಹುಡುಕ್ಬಿಟ್ಟು ತೋರ್ಸಿದ್ರೆ ನಾನು ನಿಂಗೆ ಐನೂರು ರೂಪಾಯಿ ಗಿಫ್ಟ್ ಕೊಡ್ತೀನಿ.
ನನಗೆ ನೆನ್ ಹೌದಾ? ಇದೇ ಮಾತು ಗೈಸ್, ಐನೂರು ರೂಪಾಯಿ ಬರುತ್ತೆ.
ಹಾಂ, ಇದೇ ಮತ್ತೆ.
ಅಬ್ಬಾ, ಹುಡ್ಕತೀನಿ ಕಣೋ, ಹುಡ್ಕಿ ಹುಡುಕ್ತೀನಿ. ನನ್ಗೆ ನೆನಪಾಯ್ತೆ ಗೈಸ್, ಈ ಫೋನ್ ಹಾಳಾಯ್ತು. ಯಾಕೆಂದ್ರೆ ನಾನು ಊರ್ಗ್ ಹೋದಾಗ್ಲೂ ಹುಷಾರಾಗಿ ನೋಡ್ಕೋತಿದ್ದೆ. ಅಯ್ಯೋ ಮತ್ತೆ ಇಲ್ಲ ಈ ತರ ಆ ತರ ಆಗ್ಬಿಡುತ್ತಪ್ಪ ಅಂತ. ಅದಕ್ಕೆ ರಬ್ಬರ್ ಎಲ್ಲ ಹಾಕ್ಸ್ಕೊಂಡಿ ಕಾಯ್ತಿದ್ದ ಮುದ್ದು ಅಂತಾನು ಹೇಳಿದ್ರಿ ಇವ್.
ಹ್ಞೂ ಹ್ಞೂ ಬೇಕಾದ್ರೆ ನೋಡು.
ಹ್ಮ್, ಓಕೆ.
ಈ ಮೊಬೈಲ್ ತಗೊಂಡು ತುಂಬ ದಿನ ಏನಾಗಿಲ್ಲ, ಬಿಲ್ ಇಲ್ಲೇ ಇದೆ, ಚೆಕ್ ಮಾಡಿಸ್ತೀನಿ ನಾನು ಬಿಲ್ಲ. ಹ್ಞೂ ಓಕೆ ಗೈಸ್, ನಾವು ನಿಮ್ಗೆ ಆಮೇಲೆ ಸಿಗ್ತೀವಿ. ನಮ್ಮ ನವಿ ಇವಾಗ ಅಡುಗೆ ಮಾಡ್ತಾರೆ.
ಹ್ಮ್,
ಸೊ ನೋಡಿ ಗೈಸ್, ನಮ್ಮ ವೀಡಿಯೋ ನೋಡೋಕ್ಕೆ ನಮಗೆ ಒಂಥರ ಖುಷಿ ಆಗುತ್ತೆ. ಹಳೇ ವೀಡಿಯೋಸ್ ನೋಡಿದ್ರೆ ಎಷ್ಟು ಸಣ್ಣ ಇದ್ದೀನಲ್ವಾ ಅಂತ ಅನ್ಕೋತಾಳೆ ನಮ್ಮ ನವಿ.
ಇಲ್ಲ, ಅದ್ರಲ್ಲಿ ದಪ್ಪನೇ ಇದೀನಿ, ಇಲ್ಲೇ ದಪ್ಪ ಆಗಿಲ್ಲ.
ಆದ್ರೂ ಸಣ್ಣ ಇದೆಯಾ ತಾನೇ ನೀನು? ಹಳೆ ವಿಡಿಯೋಸ್.
ಇಲ್ಲೇ ಸ- ಇಲ್ಲಿ ದಪ್ಪ ಇದೀನಿ ಫುಲ್. ಹಳೆ ಒಂದ್ರಲ್ಲಿ ಸಣ್ಣ ಇದೀನಿ.
ಹ್ಮ್ ಅದೆಲ್ಲ ನೋಡಿದ್ರೆ ವಾವ್ ಅನ್ಸುತ್ತೆ.
ಹ್ಮ್, ಪ್ರೆಗ್ನೆಂಟ್ ಅಲ್ಲೂ ಸಣ್ಣ ಇದೀನಿ.
ನಮ್ದು ಒಂದು ಪ್ರೆಗ್ನೆಂಟ್ ಅಂತ ಸಣ್ಣ ಇದ್ದೇ ಇರ್ತಾರೆ, ಯಾಕೆ ಹೇಳಿ? ಊಟ ತಿನ್ನೋಕ್ಕಾಗಲ್ವಲ್ಲ ಅವಾಗ. ಸೊ ನಮ್ಮ ನವಿ ಸೋತ್ಲು, ಐನೂರು ರೂಪಾಯಿ ದುಡ್ಡು ನನ್ನಲ್ಲೇ ಉಳಿಯಿತು. ಪಾಪ, ಐನೂರು ರೂಪಾಯಿ ಸಿಗುತ್ತೆ ಅಂತ ಖುಷಿಯಾಗಿದ್ರು.
ಸುಮ್ಮನೆ ಇಲ್ಲೇ ಕಾಣ್ತಿಲ್ವಾ?
ನೋಡಿ ಗೈಸ್, ಫೈನಲಿ ಬಿರಿಯಾನಿ ರೆಡಿಯಾಗಿದೆ. ಇವಾಗ ತಿನ್ನೋದೊಂದೇ ಬಾಕಿ.
ಎಗ್ ಬಿರಿಯಾನಿ.
ಹ್ಞೂ ಇವತ್ತಿನ ವಿಡಿಯೋಲಿ ಎಂಡ್ ಮಾಡಿ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ ಗೈಸ್. ಬಾಯ್ ಬಾಯ್.
ತಿನ್ಬೇಕು ನಾವು.